ಓಕೆ ಮುಕ್ ಎಲ್ರಿಗೂ ನಮಸ್ಕಾರ. ಪರೀಕ್ಷೆಯನ್ನು ಎದುರಿಸ್ತಾ ಇರುವಂತಹ ವಿದ್ಯಾರ್ಥಿಗಳು, ತುಂಬ ಗೊಂದಲದಲ್ಲಿರ್ತಕ್ಕಂಥವ್ರು, ತುಂಬ ಪ್ರೆಷರ್ ಆಗ್ತಿದೆ ನಮಗೆ ಓದಲಿಕ್ಕೆ ಅಂತಕ್ಕಂಥ ವಿದ್ಯಾರ್ಥಿಗಳು, ಯಾವುದೇ ಒತ್ತಡಕ್ಕೆ ಸಿಲುಕಿರ್ತಕ್ಕಂಥ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಸಿದ್ಧರಾಗಬೇಕು. ಹೇಗಪ್ಪ ಪರೀಕ್ಷೆ ಎದುರಿಸೋದು? ಎಲ್ಲ ಗೊಂದಲಗಳನ್ನು ನೀವೊಂದಷ್ಟು ನಿವಾರಿಸ್ಕೋಬೇಕು ಅಂತಂದರೆ, ಮೊದಲನೇದಾಗಿ ಪರೀಕ್ಷೆ ನನ್ನ ಆತ್ಮೀಯ ಸ್ನೇಹಿತ ಅನ್ನೋದನ್ನು ಮನಸ್ಸಲ್ಲಿ ಭಾವಿಸಿ. ಅಯ್ಯೋ ಪರೀಕ್ಷೆ ಬಂದ್ಬಿಡ್ತಪ್ಪ, ನಾನು ಹೇಗೆ ಬರೆಯೋದು ಅನ್ನೋ ಭಯವನ್ನು ತೆಗೆದಾಕಿ, ಇದು ನನ್ನ ಆತ್ಮೀಯ ಸ್ನೇಹಿತ, ನನ್ನ ಸಾಮರ್ಥ್ಯವನ್ನು ನಾನು ನಾನು ಏನು ಅನ್ನೋದನ್ನು ಪ್ರೂವ್ ಮಾಡಲಿಕ್ಕೆ ಇದು ನನಗೆ ಸರಿಯಾಗಿರ್ತಕ್ಕಂಥ ಸಮಯ ಅಂಥೇಳಿ ನಮಗೆ ನಾವೇ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಡು ಪರೀಕ್ಷೆಗೆ ಸಿದ್ಧರಾಗಬೇಕು. ತುಂಬ ಪ್ರೆಷರು, ಒತ್ತಡವನ್ನು ಮಾಡ್ಕೊಳ್ಳೋದಕ್ಕಿಂತ ನಾನು ಜಸ್ಟ್ ಪಾಸ್ ಆಗಬೇಕು. ಪಾಸ್ ಆಗಲಿಕ್ಕೆ ನನಗೆ ಎಷ್ಟು ಅಂಕಗಳು ಬೇಕು? ಮೂವತ್ತಂಕ, ಇಪ್ಪತ್ತೆಂಟು ಅಂಕ, ಮೂವತ್ತೈದು ಅಂಕ. ಸೊ ಹಾಗಾದರೆ ನಾನು ಪಾಸ್ ಆಗಲಿಕ್ಕೆ ಮೂವತ್ತೈದು ಅಂಕ ತೆಗಿಲಿಕ್ಕೆ ಸಮರ್ಥ ಇಲ್ವಾ? ಖಂಡಿತ ಇದ್ದೀರಿ. ನೀವು ಈಗಿರ್ತಕ್ಕಂತಹ ಹದಿನೈ ಹತ್ತು ದಿವಸನೋ, ಹದಿನೈದು ದಿವಸನೋ, ಇಪ್ಪತ್ತು ದಿವಸನೋ, ಇಪ್ಪತ್ತೈದು ದಿವಸನೋ ತುಂಬ ಚೆನ್ನಾಗಿ ಓದಿದ್ರಿ ಅಂದರೆ ನಿಮ್ಮ ಕೈಲೇ ಇಪ್ಪತ್ತೈದು ಮಾರ್ಕ್ಸನ್ನು ಅಥವಾ ಮೂವತ್ತೈದು ಮಾರ್ಕ್ಸನ್ನು ತೆಗಿಲಿಕ್ಕೆ ಸಾಧ್ಯತೆ ಇದೆ. ಸೊ ಆ ಹಿನ್ನೆಲೆಯಲ್ಲಿ ನಾನು ಮೂವತ್ತೈದು ಮಾರ್ಕ್ಸನ್ನು ತೆಗಿತೀನಿ, ನಾನು ಪಾಸ್ ಆಗ್ತೀನಿ, ಅಥವಾ ನಾನು ಫಸ್ಟ್ ಕ್ಲಾಸ್ ಬರ್ತೀನಿ, ಅಥವಾ ನಾನು ಡಿಸ್ಟಿಂಕ್ಷನ್ ಬರ್ತೀನಿ. ಸೊ ಈ ರೀತಿ ಆತ್ಮವಿಶ್ವಾಸವನ್ನು ನಮಗೆ ನಾವೇ ಬೆಳೆಸ್ಕೊಂಡಿದ್ದೇ ಆಯಿತು ಅಂದರೆ ಖಂಡಿತವಾಗಿಯೂ ಕೂಡ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕವನ್ನು ನಾವು ಎಲ್ಲರೂ ಕೂಡ ಗಳಿಸ್ಬಲ್ಲೆ. ಸೊ ಹಾಗಾದರೆ ಪರೀಕ್ಷೆ ಎದುರಿಸ್ತಾ ಇದ್ದೀವಿ ಎದುರಿಸ್ತಾ ಇದ್ದೀವಿ ಮುಂದೆ ಅದಕ್ಕೆ ತಯಾರಿಯೂ ಕೂಡ ಮಾಡ್ಕೊಳ್ತಾ ಇದ್ದೀವಿ, ಓದ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ನಾವು ಮತ್ತಿನ್ನೇನು ಮಾಡ್ಬೋದು ಅಂತ ಹೇಳಿದ್ರೆ, ದಯವಿಟ್ಟು ಈ ಒಂದು ಅಂಶವನ್ನು ಗಮನದಲ್ಲಿಟ್ಕೊಳ್ಳಿ. ನಾವು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತಾ ಇದ್ದೀವಿ ಅಂದರೆ ಜಸ್ಟ್ ಹಾಗೆ ಅಲ್ಲೇ ಓದೋದಕ್ಕೆ ಕೂರಬಾರ್ದು. ಹಾಸಿಗೆನಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ.